ಆನಂತರ ಶ್ರೀಗಳು ಭಕ್ತಾದಿಗಳನ್ನು ಉದ್ದೇಶಿಸಿ, ಭಗವಂತ ಎಲ್ಲ ಕಡೆಯೂ ಇರಲಾಗುವುದಿಲ್ಲವೆಂದೇ ತಾಯಿಯನ್ನು ಸೃಷ್ಟಿ ಮಾಡಿರುತ್ತಾನೆ. ತಾಯಿಯ ಗರ್ಭದಲ್ಲಿ 9 ತಿಂಗಳು ಆಶ್ರಯ ಪಡೆದು ಬೆಳೆಯುವಂತಹ ನವಜಾತ ಶಿಶುವಿನ ಆರೈಕೆ, ಆ ಶಿಶುವಿನ ಆಗು ಹೋಗುಗಳನ್ನು ಭಗವಂತನೇ ನೋಡಿಕೊಳ್ಳುತ್ತಾನೆ. 9 ತಿಂಗಳು ಆದ ನಂತರ ಜನ್ಮ ಪಡೆದ ಆ ಮಗುವು ಬೆಳೆದು ದೊಡ್ಡವನಾಗುವಾಗ ಯಾವ ರೀತಿಯಾದ ಸಂಸ್ಕಾರವನ್ನು ರೂಢಿಸಿಕೊಳ್ಳಬೇಕು, ಅಲ್ಲದೆ ಭಗವಂತನನ್ನು ಹೇಗೆ ಸ್ಮರಿಸಬೇಕು, ಇದರಿಂದ ನೀವು ಹೇಗೆ ಧನ್ಯತೆ ಪಡೆಯುವಿರಿ ಎಂಬುದರ ಕುರಿತಾಗಿ ಮಹನೀಯವಾದ ಆಶೀರ್ವಚನ ನೀಡಿದರು ಸನ್ನಿಧಾನಗಳವರು.
ಮಂಗಲಮೂರ್ತಯೇ ಸೀತಾಕಾಂತಾಯ ರಾಮಾಯ ಪವಿತ್ರಾದ್ಭುತಕೀರ್ತಯೇ ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಾಳೆ ದಿವಸ ಈ ಶೋಭಕೃನ್ನಾಮ ಸಂವತ್ಸರದ ವೈಶಾಖ ಕೃಷ್ಣ ಸಪ್ತಮಿ ಶುಭ ಮುಹೂರ್ತದಲ್ಲಿ ಈ ಎಡತೊರೆ ಯೋಗಾನಂದೇಶ್ವರ ಸರಸ್ವತಿ ಮಠದ ಶಾಖೆ ಆಗಿರತಕ್ಕಂತಹ ಈ ಹೊಳೆ ನರಸೀಪುರದ ಈ ಮಠದಲ್ಲಿ ಈಗ ಜೀರ್ಣೋದ್ಧಾರ ಮಾಡಿ ಸುಂದರವಾದಂತಹ ಶಿಲಾಮಯ ದೇವಸ್ಥಾನದಲ್ಲಿ ದೇವರ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮಗಳು ನಾಳೆ ದಿವಸ ನಡೆಯಲಿವೆ. ಈ ದೇವಸ್ಥಾನಗಳನ್ನು ಇಲ್ಲಿ ಪಟ್ಟಾಭಿರಾಮಸ್ವಾಮಿ ದೇವರ ಹಾಗೂ ನೀಲಕಂಠೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ಮತ್ತು ಪರಿವಾರ ದೇವತೆಗಳ ಹಾಗೂ ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ವಿಶೇಷವಾದಂತಹ ಸುಂದರವಾದ ಶಿಲಾಮಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಇಲ್ಲಿ ಕುಂಭಾಭಿಷೇಕವನ್ನು ನೆರವೇರಿಸಬೇಕು ಎಂಬುದಾಗಿ ನಮ್ಮ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಈ ಮಠದ ಅಧಿಪತಿಗಳು ಆಗಿರ್ತಕ್ಕಂತಹ ಶಂಕರಭಾರತಿ ಸ್ವಾಮಿಗಳವರು ಪ್ರಾರ್ಥನೆ ಮಾಡಿದರು. ಮೊದಲು ಅವರು ಬಂದು ಕೇಳಿದಾಗ ನಾನು ಅವರಿಗೆ ಒಂದು ಜ್ಯೇಷ್ಠ ಮಾಸದಲ್ಲಿ ಒಂದು ದಿವಸ ಹೇಳ್ತೀನಿ, ಆ ದಿವಸ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿದ್ದೆ. ಆದರೆ ಆಮೇಲೆ ಯೋಚನೆ ಮಾಡಿ ಈ ವೈಶಾಖ ಕೃಷ್ಣ ಸಪ್ತಮಿ ದಿವಸ ಕುಂಭಾಭಿಷೇಕವನ್ನು ಮಾಡೋಣ ಎಂಬುದಾಗಿ ಮಾಡಬೇಕು ಎಂಬುದಾಗಿ ತೀರ್ಮಾನ ಮಾಡಿದ್ದೇವೆ. ಯಾಕೆ ಅಂತಂದರೆ ಈ ವೈಶಾಖ ಕೃಷ್ಣ ಸಪ್ತಮಿ ದಿವಸಕ್ಕೆ ಒಂದು ವೈಶಿಷ್ಟ್ಯ ಇದೆ. ಅನೇಕ ವರ್ಷಗಳ ಹಿಂದೆ ನಮ್ಮ ಗುರುಗಳು KR ನಗರದಲ್ಲಿ ಅಲ್ಲೂ ಸಹ ದೇವರ ಪ್ರತಿಷ್ಠಾಪನೆಯನ್ನು ಇದೇ ವೈಶಾಖ ಕೃಷ್ಣ ಸಪ್ತಮಿ ದಿವಸ ಮಾಡಿದರು. ಅಲ್ಲಿ KR ನಗರದಲ್ಲಿ ಮಠದಲ್ಲಿ ಅಲ್ಲಿ ದೇವರ ಪ್ರತಿಷ್ಠಾಪನೆಯನ್ನು, ಕುಂಭಾಭಿಷೇಕವನ್ನು ನಮ್ಮ ಗುರುಗಳು ಇದೇ ದಿವಸ ಮಾಡಿದರು. ಹಾಗಾಗಿ ಇದೇ ದಿವಸಕ್ಕೆ ಇದನ್ನು ಮಾಡಿದರೆ, ಇಲ್ಲೂ ಸಹ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ ಎಂಬುದಾಗಿ, ಯಾವಾಗಲೂ ಅದು ಸ್ಮರಣೀಯವಾಗಿರುತ್ತೆ ಎಂಬುದಾಗಿ ಯೋಚನೆ ಮಾಡಿ ನಾಳೆ ದಿವಸ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಕುಂಭಾಭಿಷೇಕವನ್ನು, ಮಹಾಕುಂಭಾಭಿಷೇಕವನ್ನು ನಾಳೆ ದಿವಸ ನಡೆಸಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ದೇವೆ. ಅದರಂತೆ ನಾಳೆ ದಿವಸ ಈ ಎಲ್ಲ ಕಾರ್ಯಕ್ರಮಗಳು ಸಹ ನಡೆಯಲಿವೆ. ಈಗಾಗಲೇ ಇದರ ಪೂರ್ವಾಂಗವಾಗಿ ಎಲ್ಲ ಕಾರ್ಯಕ್ರಮಗಳು ಆಗಿ ಪ್ರಾಣ ಪ್ರತಿಷ್ಠಾಪನೆ ಇತ್ಯಾದಿಗಳೆಲ್ಲ ಕಾರ್ಯಗಳು ನಡೆದಿವೆ. ಹಾಗೆ ಕುಂಭಾಭಿಷೇಕ ಕಾರ್ಯಕ್ರಮ ನಾಳೆ ದಿವಸ ಇಲ್ಲಿ ನಡೆಯಲಿದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ವರ್ಷಗಳಲ್ಲಿ ಅಂದರೆ ಅತ್ಯಂತ ಅಪರೂಪವಾದಂತಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮಿಗಳವರು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸ್ವಾಮಿಗಳ ಒಂದು ಅಪ್ಪಣೆಯಂತೆ ಮತ್ತು ಅವರ ಮಾರ್ಗದರ್ಶನದಂತೆ ಮಠದ ಶಿಷ್ಯ ಜನರೆಲ್ಲರೂ ಮತ್ತು ಈ ಪ್ರಾಂತ್ಯದ ಆಸ್ತಿಕರು ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸಿ ವಿಶೇಷವಾದಂತಹ ಒಂದು ಏರ್ಪಾಟುಗಳನ್ನು ಮಾಡಿರುವುದು ನೋಡಿ ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ಮತ್ತು ಈ ಒಂದು ಸಂದರ್ಭವನ್ನು ನೋಡಿ ಕೃತಾರ್ಥರಾಗುವುದಕ್ಕೋಸ್ಕರ ಇವತ್ತಿನ ದಿವಸ ಇಲ್ಲಿ ಮಠದ ಶಿಷ್ಯರು, ಅನೇಕ ಜನ ಆಸ್ತಿಕರು, ಈ ಮತ್ತು ಈ ಸುತ್ತಮುತ್ತಲಿನ ಅನೇಕ ಗ್ರಾಮಗಳಿಂದ ಅನೇಕ ಜನ ಆಸ್ತಿಕರು ಇಲ್ಲಿಗೆ ಇವತ್ತಿನ ದಿವಸ ಬಂದಿದ್ದೀರಿ. ನಾಳೆ ದಿವಸ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಆಶೀರ್ವಾದಗಳನ್ನು ಸಹ ಪಡ್ಕೊಂಡು ಕೃತಾರ್ಥರಾಗಲಿದ್ದೀರಿ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ನಾಳೆ ದಿವಸ ಬೆಳಗ್ಗೆ 8:30ರಿಂದ ಕುಂಭಾಭಿಷೇಕ ಕಾರ್ಯಕ್ರಮವು ನಡೆಯಲಿದೆ. ಅದಾದ ಮೇಲೆ ವಿಶೇಷವಾಗಿ ಸಭಾ ಕಾರ್ಯಕ್ರಮವೂ ಸಹ ನಡೆಯಲಿದೆ. ಅದರಲ್ಲಿ ಮತ್ತೆ ಅನುಗ್ರಹ ಭಾಷಣವು ಅದು ನಾಳೆ ದಿವಸವೂ ಸಹ ಇದ್ದೇ ಇದೆ. ನಾವು ಭಾಷಣ ಮಾಡುವುದಿದೆ, ಸ್ವಾಮಿಗಳು ಭಾಷಣ ಮಾಡುವುದು ಅದೆಲ್ಲ ಇದ್ದೇ ಇದೆ ನಾಳೆ ದಿವಸ.
ಹಾಗಾಗಿ ಇವತ್ತು ಈ ಒಂದು ನಿಮಗೆಲ್ಲರಿಗೂ ಸಹ ನಮ್ಮ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಇಲ್ಲಿ ಈ ಹೊಳೆ ನರಸೀಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ HD Revanna ಅವರು ಸಹ ಇವತ್ತಿಲ್ಲಿಗೆ ಬಂದಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸಿ, ಎಲ್ಲ ಆಸ್ತಿಕರಿಗೂ ಎಲ್ಲ ಶಿಷ್ಯರಿಗೂ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ ಈ ಸಂಕ್ಷೇಪ ಭಾಷಣವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಉತ್ತರ ಕರ್ನಾಟಕದ ಜ್ಞಾನೇಶ್ವರಿ ಪೀಠ ದೈವಜ್ಞ ಬ್ರಾಹ್ಮಣ ಮಠ ಟ್ರಸ್ಟ್ನ ವತಿಯಿಂದ ದಿನಾಂಕ 19/2/2024 ಸೋಮವಾರದಂದು ಗಂಗೂಲಿ ಎಂಬ ಗ್ರಾಮದಲ್ಲಿ ತಾಯಿ ಶ್ರೀ ಜ್ಞಾನೇಶ್ವರಿ ದೇವಿಯ ರಜತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವದಿಸಲು ಅಲ್ಲಿನ ಗ್ರಾಮದ ಭಕ್ತಾದಿಗಳು ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಕರಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರಿಗೆ ಕರೆ ನೀಡಿತ್ತು. ಗುರುಗಳ ಆಗಮನಕ್ಕೆ ಇಡೀ ಗಂಗೋಲಿ ಗ್ರಾಮವೇ ಸ್ತಬ್ಧವಾಗಿತ್ತು. ಗುರುಗಳನ್ನು ಸ್ವಾಗತ ಕೋರಲು ಸರ್ವ ಭಕ್ತರು ಬಹಳ ಸಂತಸದಿಂದ ಕಾತುರದಿಂದ ಕಾಯುತ್ತಿತ್ತು. ಸನ್ನಿಧಾನಗಳವರು ಆಗಮಿಸುತ್ತಿದ್ದಂತೆಯೇ ಎಲ್ಲರೂ ಬಹಳ ಭಕ್ತಿ ಭಾವದಿಂದ ಗುರುಗಳನ್ನು ಪೂರ್ಣಕುಂಭ ಸ್ವಾಗತ ಕೋರಿದರು. ಸರ್ವ ಭಕ್ತರ ಸ್ವಾಗತವನ್ನು ಸ್ವೀಕರಿಸಿದ ಗುರುಗಳು ಎಲ್ಲರೊಂದಿಗೆ ತಾಯಿಯ ದ್ವಾರಕ್ಕೆ ಪ್ರವೇಶಿಸಿ ಗರ್ಭಗುಡಿಯ ಮುಂದೆ ನಿಂತು ನಮಸ್ಕರಿಸಿದರು. ಆನಂತರ ಸನ್ನಿಧಾನಗಳವರು ವೇದ ಪಂಡಿತರೊಂದಿಗೆ ತಾಯಿ ಗರ್ಭಗುಡಿಯ ಒಳಗೆ ಪ್ರವೇಶ ಪಡೆದರು. ಅರ್ಚಕರಿಂದ ಮಂಗಳಾರತಿ ಪಡೆದರು. ನೆರೆದಿದ್ದ ಸಕಲ ಭಕ್ತರು ಮಂಗಳಾರತಿಯನ್ನು ಸ್ವೀಕರಿಸಿದರು. ನಂತರ ಅಲ್ಲಿಂದ ಮುನ್ನಡೆದ ಶ್ರೀಗಳು ನೇರವಾಗಿ ಪಾದ ಬೆಳೆಸಿದ್ದು ದೇವಿಯ ಸನ್ನಿಧಾನದಲ್ಲಿರುವ ಪವಿತ್ರ ಕಲ್ಯಾಣಿಯ ಬಳಿ. ಹೌದು, ತಾಯಿಯ ದರ್ಶನ ಪಡೆದು ನಮಸ್ಕರಿಸಿ ಶ್ರೀಗಳು ಕಲ್ಯಾಣಿಯ ಬಳಿಗೆ ಬಂದು ವೇದ ಪಂಡಿತರೊಂದಿಗೆ ಕಲ್ಯಾಣಿಯನ್ನು ವೀಕ್ಷಿಸಿ ಮಂತ್ರವನ್ನು ಪಠಿಸಿ ಆಶೀರ್ವದಿಸಿ ಮುನ್ನಡೆದರು.
ಕಲ್ಯಾಣಿಯ ಕಾರ್ಯ ಮುಗಿಸಿ ಶ್ರೀಗಳು ಮಾತೆ ಜ್ಞಾನೇಶ್ವರಿಯ ಸನ್ನಿಧಾನದಲ್ಲೇ ಆದಿಗುರು ಶ್ರೀ ಶಂಕರಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದು. ನೇರವಾಗಿ ಅಲ್ಲಿಗೆ ಬಂದ ಶ್ರೀಗಳು ಸ್ವತಃ ಅವರೇ ಆದಿಗುರು ಶಂಕರಾಚಾರ್ಯರಿಗೆ ತಮ್ಮ ಪವಿತ್ರ ಹಸ್ತದಿಂದ ಮಂಗಳಾರತಿ ಮಾಡಿದರು. ಇದಾದ ಬಳಿಕ ದೈವಜ್ಞ ಬ್ರಾಹ್ಮಣ ಮಠದ ವತಿಯಿಂದ ಸನ್ನಿಧಾನಗಳವರಿಗೆ ಸಿದ್ಧಪಡಿಸಿದ್ದ ವಿಶೇಷವಾದ ಆಸನ ಇದೊಂದು ರಾಜ ಮೆರವಣಿಗೆಯ ಆಸನವಾಗಿದ್ದು, ವಾಹನದ ಮೇಲೆ ಕುಳಿತು ಗ್ರಾಮದ ಸುತ್ತ ಗಾರುಡಿ ಬೊಂಬೆಗಳೊಂದಿಗೆ ಹಾಗೂ ಮಹಾಕಾಳಿ, ಶಿವ, ಪುಟ್ಟ ಮಕ್ಕಳ ವೇಷಭೂಷಣದ ಛದ್ಮವೇಷಗಳೊಂದಿಗೆ ಶ್ರೀಗಳು ವಿಶೇಷವಾದ ರಾಜ ಮೆರವಣಿಗೆಯ ಸಂಚಾರಕರಾಗಿ ಹೊರಟಿದ್ದ ಈ ಘಳಿಗೆಯನ್ನು ವೀಕ್ಷಿಸಲು ಎರಡು ಕಣ್ಣುಗಳು ಸಾಲದಾದವು. ಅಲ್ಲದೆ ಮೆರವಣಿಗೆಯ ವಾದ್ಯ ಮೇಳ ದುಂದುಬಿಯೊಂದಿಗೆ ಇಡೀ ಗಂಗೋಲಿ ಗ್ರಾಮದ ರಸ್ತೆಯೇ ಹಬ್ಬದ ರಸದೌತಣ ಕ್ಷಣವಾಗಿತ್ತು. ಈ ಹಬ್ಬದ ವಾತಾವರಣಕ್ಕೆ ಲೆಕ್ಕವಿಲ್ಲದಷ್ಟು ಭಕ್ತಾದಿಗಳು ಸಾಕ್ಷಿಯಾಗಿದ್ರು. ಇವುಗಳ ಮಧ್ಯದಲ್ಲಿ ನಮ್ಮ ಸನಾತನ ಧರ್ಮದ ಬಾವುಟವು ತಲೆ ಎತ್ತಿ ಹಾರಾಡುತ್ತಿತ್ತು. ಸನಾತನ ಧರ್ಮದ ಕೇಸರಿ ಬಣ್ಣದ ವಸ್ತ್ರವನ್ನು ಧರಿಸಿದ್ದ ಅನೇಕ ಭಕ್ತಾದಿಗಳು ಮೆರವಣಿಗೆಯ ಜೊತೆ ಜೊತೆಯಲ್ಲೇ ನೃತ್ಯವನ್ನ ಮಾಡುತ್ತಾ, ಸನ್ನಿಧಾನಗಳವರನ್ನು ಹಾಡಿ ಹೊಗಳುತ್ತಾ, ಜೈಕಾರ ಕೂಗುತ್ತಾ ಸಾಗುತ್ತಿದ್ದ ಆ ಪರಿ ನಿಜಕ್ಕೂ ರಮಣೀಯವಾಗಿದ್ದವು.